ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಕಿಚ್ಚ ಸುದೀಪ್ ಸರ್ ಅವರ ಒಂದು ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ನಮ್ಮ ಚೈತ್ರ ಕುಂದಾಪುರ ಅವರಿಗೆ ಒಂದು ರೀತಿಯಲ್ಲಿ ಚೆನ್ನಾಗಿ ಕ್ಲಾಸ್ ತಗೊಂತಿದ್ದಾರೆ ಸುದೀಪ್ ಸರ್. ಸೊ ಕಾರಣ ಇಷ್ಟೇ, ಸೊ ಮಧ್ಯಾಹ್ನ ಸಾಯಂಕಾಲ ಒಂದು ಪ್ರೋಮೋ ಅಪ್ಲೋಡ್ ಮಾಡಿದ್ರು. ಅದೇನು ಅಂತಂದರೆ, ಬಿಗ್ ಬಾಸ್ ಮನೆ ಹೊರಗಡೆಗೆ ಇವರೇನು ಹಾಸ್ಪಿಟಲ್ಗೆ ಹೋಗಿದ್ರು, ಪ್ರಜ್ಞೆ ತಪ್ಪಿಯನ್ನು ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿ ಮತ್ತೆ ಬಂದಿದ್ರು ಬೆಳಗಿನ ಜಾವ. ಸೊ ಅಲ್ಲಿ ಮನೆ ಒಳಗಡೆಗೆ ಬಂದು ಕೆಲವು ವಿಷಯಗಳನ್ನು ಹಂಚ್ಕೊತಾ ಇದ್ರು. ಒಂದು ಹೊರಗಡೆ ಏನು ನಡೀತಾ ಇದೆ, ವಾತಾವರಣ ಹೆಂಗಿದೆ, ಅಲ್ಲಿ ಸ್ಪರ್ಧಿಗಳ ಬಗ್ಗೆ ಹೊರಗಡೆ ಏನು ಮಾತಾಡ್ತಿದ್ದಾರೆ ಅನ್ನೋದು ಕೆಲವೊಂದು ವಿಚಾರನ ಹಂಚ್ಕೊತಾ ಇದ್ರು. ಸೊ ಅದ್ರ ಬಗ್ಗೆನೇ ಇಲ್ಲಿ ಸುದೀಪ್ ಸರ್ ಮಾತಾಡ್ತಿರೋವಂಥದ್ದು. ಅದೇನು ಅಂತಂದರೆ, ನೀವು ಪ್ರಜ್ಞೆ ತಪ್ಪಿ ಹಾಸ್ಪಿಟಲ್ಗೆ ಹೋಗಿದ್ರೆ ಬೆಳಗ್ಗೆ ಬಂದಾದಮೇಲೆ ಕೆಲವೊಂದು ವಿಷಯಗಳನ್ನ ಹಂಚ್ಕೊಂಡಿದ್ರಲ್ಲ, ಸೊ ಅದು ಹೆಂಗೆ ಅಂತ ಕೇಳ್ತಾರೆ. ಅಲ್ಲಿ ಮಾಮೂಲಿ ಸ್ಟಾರ್ಟಿಂಗಲ್ಲಿ ಸಮಾಧಾನವಾಗಿ ಕೇಳಿದ್ರು ಅಂತ ಅನ್ಸುತ್ತೆ. ಸೊ ಅದಕ್ಕೆ ಅಲ್ಲಿ ಖುಷಿ ಖುಷಿಯಾಗಿ ಸ್ಟಾರ್ಟಿಂಗಲ್ಲಿ ಹೇಳಿದ್ದಾರೆ ಚೈತ್ರ ಅವರು. ಸೊ ನಾನು ಅಲ್ಲಿ ಫಸ್ಟು ಡಾಕ್ಟ್ರಿಗೆ ಕೇಳಿದೆ, ನಾನೇ ಕೇಳಿದೆ. ಸೊ ಅಂತ ಒಂದ್ಸರಿ ಹೇಳ್ತಾರೆ, ಒಂದ್ಸರಿ ಇಲ್ಲ ನರ್ಸ್ ಅವರು ಅವರೇ ಹೇಳಿದ್ರು ಅಂತ ಒಂದ್ಸರಿ ಹೇಳ್ತಾರೆ, ಒಂದ್ಸರಿ ಡಾಕ್ಟ್ರು ಅಂತಾರೆ, ಒಂದ್ಸರಿ ನರ್ಸು ಅಂತಾರೆ. ಆಮೇಲೆ ಏನಕ್ಕೆ ಕೇಳಿದ್ರಿ, ನಿಮ್ಗೆ ಏನಾದ್ರು ಹೇಳಕ್ಕೆ ಹೇಳಿದ್ರ ಅಂತಂದಾಗ, ಇಲ್ಲ ನಾನೇನು ಬೇರೆ ತಿರುಗಿಸಿ ಮರಗಿಸಿ ಏನು ಹೇಳಿಲ್ಲ, ಅವ್ರು ಏನು ಹೇಳಿದ್ರೆ ಅದನ್ನು ಮಾತ್ರ ಹೇಳಿದ್ದೀನಿ ಅಂತ ಹೇಳ್ತಾರೆ. ಅಲ್ಲಿ ಹೇಳುವಂಥದ್ದು ಅಲ್ಲಿ ಇವನ ಎದುರುಗಡೆ ಹೇಳ್ತಾರೆ, ಯಾರು ಮಂಜು ಎದುರುಗಡೆಗೆ ಎಲ್ಲ ನೆಗೆಟಿವ್ ಎಫೆಕ್ಟ್ ಇದೆ, ನೆಗೆಟಿವ್ ಎಫೆಕ್ಟ್ ಇದೆ. ಆಮೇಲೆ ವಿಕ್ರಮ್ ಹೇಳೋದು, ವಿಕ್ಕಿ ನೀನು ಏನಂತ ನಿಮಗೆ ಎಲ್ಲೂ ಬೆಲೆ ಇಲ್ಲ ಬಿಡಿ ಅಂತ ಅವ್ರಿಗೊಂದು ಹೇಳ್ತಾರೆ. ಆಮೇಲೆ ಲಿಟ್ರಲಿ ಎಲ್ಲರೂ full not okay not okay ಅನ್ನೋ ರೀತಿಯಲ್ಲಿ ಏನೋ ಒಂಥರ ಏನೋ ಸರ್ವೆ ಮಾಡ್ಕೊಂಡು ಬಂದಿರೋ ರೀತಿಯಲ್ಲಿ ಕೆಲವೊಂದು ಹೇಳಿಕೆಗಳನ್ನ ಕೊಡ್ತಾರೆ ಬಿಗ್ ಬಾಸ್ ಮನೆ ಒಳಗಡೆಗೆ. ಸೊ ಅದ್ರ ಬಗ್ಗೆ ಇಲ್ಲಿ ಚರ್ಚೆ ನಡೀತಾ ಇದೆ. ಸೊ ಅಲ್ಲಿ ಸಿಕ್ಕಾಪಟ್ಟೆ ಒಂದು ರೀತಿಯ ಕ್ಲಾಸ್ ತಗೊಂಡಿದ್ದಾರೆ ಸುದೀಪ್ ಸರು. ಅಲ್ಲಿ ಕೆಲವೊಂದು ಮಾತುಗಳನ್ನು ಹೆಂಗೆ ಹೇಳ್ತಿದ್ದಾರೆ ಯಾರು ನಮ್ಮ ಚೈತ್ರ ಕುಂದಾಪುರ ಅಂತಂದರೆ, ಇಡೀ ಒಂದು ಕರ್ನಾಟಕನ ಸರ್ವೆ ಮಾಡ್ಕೊಂಡು ಬಂದು ಎಲ್ರಿಗೂ ಮೈಕ್ ಹಿಡಿದು ಹಿಡಿದು ಯಾರು ಹೆಂಗೆ ಏನು ಎತ್ತ ಅಂತೆಲ್ಲ ತಿಳ್ಕೊಂಡಿರೋ ರೀತಿಯಲ್ಲಿ ಬಂದ್ಬಿಟ್ಟು ಅಲ್ಲಿ ಒಂದು ರೀತಿಯಲ್ಲಿ ಏನಂತಾರೆ ರಿಪೋರ್ಟ್ನ ಸಲ್ಲಿಸ್ತಾರಲ್ಲ, ಆ ಒಂದು ಮಟ್ಟಿಗೆ ಅಲ್ಲಿ ರಿಪೋರ್ಟ್ ಸಲ್ಲಿಸ್ತಿದ್ದಾರೆ. ಹೋಗಿರೋದು ಪ್ರಜ್ಞೆ ತಪ್ಪಿ ಹಾಸ್ಪಿಟಲ್ಗೆ, ಅದೆಲ್ಲ ಸರಿ ಮಾಡ್ಕೊಂಡು ಬರೋದು ಬಿಟ್ಬಿಟ್ಟು ಹೊರಗಡೆ ಏನು ನಡೀತಾ ಇದೆ, ವಾತಾವರಣ ಹೆಂಗಿದೆ, ಯಾವ ಸ್ಪರ್ಧೆ ಬಗ್ಗೆ ಏನು ಮಾತಾಡ್ತಿದ್ದಾರೆ ಎಲ್ಲ ಇವಾಗ ನರ್ಸಮ್ಮ ಎಲ್ಲ ಡಾಕ್ಟ್ರಪ್ಪ ಹೇಳದ್ನಂತೆ. ಅದು ಎಷ್ಟು ಸತ್ಯ ಸುಳ್ಳು ಅನ್ನೋದು ಎಪಿಸೋಡ್ ನೋಡಿದ್ರೆ ಅಲ್ಲಿ ಸುದೀಪ್ ಸರ್ ಬಾಯಿ ಬಿಚ್ಚಿಸ್ತಾರೆ ಇವತ್ತು. ಆ್ಯಕ್ಚುಲಿ ಅವ್ರಿಗೆ ಹಾಸ್ಪಿಟಲ್ ಎಲ್ಲ ಬುಕ್ ಆಗಿರುತ್ತೆ ಮೊದಲೇ, ಅಲ್ಲಿರೋವಂಥ ಸ್ಟಾಫ್ಗೂ ಮೊದಲೇ ಹೇಳಿರ್ತಾರೆ ಯಾವುದ್ರ ಬಗ್ಗೆನೂ ಹಂಚ್ಕೊಳ್ಳೋ ಹಾಗಿಲ್ಲ ಅಂತ. ಇವ್ರಿಗೆ ಅದು ಹೆಂಗೆ ಹೇಳಿದ್ರೋ ಗೊತ್ತಿಲ್ಲ ನನಗೆ. ಚೈತ್ರ ಹೇಳುವಂಥದ್ದು ನರ್ಸಪ್ಪ ಒಂದ್ಸರಿ ನರ್ಸು ಅಂತಾರೆ, ಒಂದ್ಸರಿ ಡಾಕ್ಟ್ರು ಅಂತಾರೆ. ಅವ್ರು ಏನು ಹೇಳಿದ್ದಾರೆ ಅಷ್ಟು ಮಾತ್ರ ಹೇಳಿದ್ದೀನಿ ನಾನು, ಯಾವುದೂ ನಾನು ಸೇರಿಸಿಲ್ಲ ಅಂತ ಹೇಳ್ತಾರೆ. ನನ್ನ ಪ್ರಕಾರ ಅದನ್ನೆಲ್ಲ ಹೇಳೋ ಹಾಗಿಲ್ಲ, ಹೇಳಲ್ಲ. ಲಾಸ್ಟ್ ಇದರಲ್ಲೂ ಕೂಡ ಸೀಸನಲ್ಲೂ ಕೂಡ ಈ ಥರದ್ದು ಸುಮಾರು ವಿಷಯಗಳು ಬಂತು. ಆಮೇಲೆ ಅಲ್ಲಿ ಡಾಕ್ಟ್ರುಗಳು ಕೆಲವೊಂದನ್ನು ಅಲ್ಲಿ ಕ್ಲಿಯರ್ ಮಾಡಿದ್ರು. ಅಲ್ಲಿ ಸುದೀಪ್ ಸರ್ ಅಂತೂ ಸಿಕ್ಕಾಪಟ್ಟೆ ರೈಸ್ ಆಗಿದ್ದಾರೆ. ಸೊ ಕೋಪ ಎಲ್ಲ ಮಾಡಿಕೊಂಡು ಬಾಯಿ ಮುಚ್ಚು ಅನ್ನೋ ಒಂದು ರೇಜಿಗೆ ಬಂದಿದ್ದಾರೆ. ಅದನ್ನೆಲ್ಲ ಕೇಳಿಸ್ಕೊಂಡಂಥ ಚೈತ್ರ ಅವ್ರಿಗೆ ಇವಾಗ ನಡಕ ಶುರುವಾಗಿದೆ. ನಾನು ಇಲ್ಲಿದ್ದರೆ ನನ್ನನ್ನು ಒಂದು ಇದನ್ನು ಬಿಚ್ಚಿಸ್ಬಿಡ್ತಾರೆ ಇವರು, ನನ್ನ ಕತೆ ಮುಗೀತು ಇಲ್ಲಿಗೆ. ಅದಕ್ಕೆ ನನಗೆ ಇಲ್ಲಿ ಉಸಿರುಗಟ್ಟಿಸುವಂಥ ಒಂದು ವಾತಾವರಣ ಇದೆ, ನಾನು ಮನೆಗೆ ಹೋಗ್ತಾ ಇದ್ದೀನಿ, ಮನೆಗೆ ಹೋಗುವ ನಿರ್ಧಾರ ಮಾಡಿದ್ದೇನೆ, ಆಲ್ರೆಡಿ ಮದುವೆ ಫಿಕ್ಸ್ ಆಗಿದೆ ಅಂತ ಅನಿಸುತ್ತೆ, ಅದಕ್ಕೆ ಮತ್ತೆಲ್ಲಿ ಅದಕ್ಕೇನೋ ಎಫೆಕ್ಟ್ ಆಗ್ಬೋದು. ಆಮೇಲೆ ಹೊರಗಡೆ ಹೋದ್ಮೇಲೆ ನನ್ನ ಜೀವನ ಹೆಂಗೆ, ಸಾಮಾಜಿಕ ಜೀವನ, ಮೈಕ್ ಮುಂದೆ ನಿಂತ್ಕೊಬೇಕು, ಸಾವಿರಾರು ಜನ ನಿಂತಿರ್ತಾರೆ, ಕೇಳಿಸ್ಕೋಬೇಕಲ್ಲ ಮಾತನ್ನ, ಫಸ್ಟ್ ನಾನು ಸಾಚೆ ಆಗಿರ್ಬೇಕಲ್ಲ, ನನ್ನ ಬಂಡವಾಳ ಎಲ್ಲಿ ಬಿದ್ದೋಗುತ್ತೆ ಅನ್ನೋ ಒಂದು ಇದನ್ನು ಭಯನ ಆಲ್ರೆಡಿ ಹುಟ್ಟಿದೆ ಅವ್ರಿಗೆ.
ಅಷ್ಟು ನವರಂಗಿ ಆಟಗಳನ್ನು ಆಡೋದನ್ನ ಬಿಡಬೇಕು. ಆಲ್ರೆಡಿ ಎಲ್ಲ ಬಿಚ್ಚಿ ಎಲ್ಲ ಪುಸ್ತಕನೇ, ಯಾವನ್ ಏನು ಯೋಗ್ಯತೆ ಅನ್ನೋದು ಗೊತ್ತಿದೆ ಆಲ್ರೆಡಿ. ಬಿಗ್ ಬಾಸ್ ಮನೆಗೆ ಒಳಗಡೆ ಹೋಗಿದ್ದೀವಿ ಅಂತಂದರೆ ಅಲ್ಲಿ ಏನು ಅನ್ನೋದು ತಿದ್ಕೊಳಕ್ಕೆ ಹೋಗಬೇಕು, ಇರೋದನ್ನು ಹಾಳು ಮಾಡ್ಕೊಳ್ಳೋದಕ್ಕಲ್ಲ. ನಿಮ್ಮ ಒಂದು ಏನಂತಾರೆ ಅದಕ್ಕೆ, ಯಾವ ರೀತಿಯಲ್ಲಿ ಕ್ಯಾರೆಕ್ಟರ್ ಇದೆ, ವ್ಯಕ್ತಿತ್ವ ಎಂಥದ್ದು ಅನ್ನೋದು ಹೊರಗಡೆನೇ ಗೊತ್ತಿತ್ತು. ಒಳಗಡೆ ಹೋದ್ಮೇಲೆ ಅಟ್ಲೀಸ್ಟ್ ಸರಿ ಮಾಡ್ಕೊಳ್ಳೋವಂಥ ಒಂದು ಪ್ರಯತ್ನ ಆಗಬೇಕಿತ್ತು. ಅದು ಪದೇ ಪದೇ ಕ್ಲಿಯರ್ ಆಗ್ತಾ ಇದೆ ನಿಮ್ಮ ವ್ಯಕ್ತಿತ್ವ ಎಂಥದ್ದು ಅನ್ನೋದು, ಒಬ್ಬರಿಗೆ ನಂಬಿಕೆಗೆ ಅರ್ಹರ ಅನ್ನೋದು ಪದೇ ಪದೇ ಅದು ಗೊತ್ತಾಗ್ತಿದೆ ಅಲ್ಲಿ. ಇದೇ ವಾರದಲ್ಲೇ ಗೊತ್ತಾಯ್ತಲ್ಲ ನಿಮ್ಮ ಯೋಗ್ಯತೆ ಏನು ಅನ್ನೋದು. ಶಿಶಿರ್ ಮೇಲೆ ಇಟ್ಟಂಥ ಒಂದು ನಂಬಿಕೆ, ಆ ಮನುಷ್ಯ ಕೊಟ್ಟಂಥ ಒಂದು ಭಿಕ್ಷೆ ನಿಮಗೆ, ಅದು ನನ್ನ ಒಂದು ಕೆಪಾಸಿಟಿ, ಅದು ನಾಮಿನೇಷನಿಂದ ಬಚಾವಾಗುವಂಥದ್ದು ನನ್ನ ಕೆಪಾಸಿಟಿ ಅಂತ ಒಂದೇನು ದೊಡ್ಡದಾಗಿ ಹೇಳ್ಕೊಂತೀರಲ್ಲ, ಅಲ್ಲೇ ಗೊತ್ತಾಗುತ್ತೆ ನಿಮ್ಮ ಯೋಗ್ಯತೆ ಏನು ಅಂತ. ನಿಮ್ಮ ಯೋಗ್ಯತೆ ಬಗ್ಗೆ ಸುದೀಪ್ ಸರ್ ಇವತ್ತಿನ ಎಪಿಸೋಡಲ್ಲಿ ಸರಿಯಾಗಿ ಹೇಳಿದ್ದಾರೆ. ನೋಡಿ, ಯಾರ್ಯಾರು ಅವ್ರ ಅಭಿಮಾನಿಗಳಿದ್ದೀರಾ ಅಥವಾ ಸಪೋರ್ಟರ್ಸ್ ಇದ್ದೀರಾ, ಸೊ ಗೊತ್ತಾಗುತ್ತೆ ಇವಾಗ ಚೈತ್ರ ಅವರ ಒಂದು ಯೋಗ್ಯತೆ ಏನು, ಕೆಪಾಸಿಟಿ ಏನು ಅನ್ನೋದು. ಓಕೆ, ಎಷ್ಟು ಸುಳ್ಳುಗಾರರು ಅಂತಂದರೆ, ಎಂಥ ನವರಂಗಿ ಆಟಗಳು ಅಂತಂದರೆ ಎಲ್ಲ ಇವತ್ತಿನ ಎಪಿಸೋಡಲ್ಲಿ ಕ್ಲಿಯರ್ ಆಗುತ್ತೆ ಅಂತ ಹೇಳಿ ಇಷ್ಟಪಡ್ತೀನಿ. ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.